ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವಾಗ ನಾನು ಈವ್ನಿಂಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹತ್ತತ್ರ ಆಲ್ಮೋಸ್ಟ್ ಇವಾಗ ಒಂದು 6 ಓ ಕ್ಲಾಕ್ ಆಗ್ತಾ ಬರ್ತಾ ಇದೆ. ಮಳೆನೂ ಸಹಿತ ಚೆನ್ನಾಗಿ ಬಂತು ಬ್ಯಾಂಗ್ಳೂರ್ ಸೈಡು. ಅಲ್ಲೆಲ್ಲ ಮಳೆ ಬಂದಿದೆ, ಕಮೆಂಟ್ ಮೂಲಕ ತಿಳಿಸಿ. ಸಣ್ಣ ಪಾಪ ಮಲ್ಕೊಂಡಿದ್ದಾಳೆ. ಯಶಿಗೂ ಸ್ವಲ್ಪ ಹುಷಾರಿಲ್ಲ ಫ್ರೆಂಡ್ಸ್. ಯಶಿಗೆ ಸ್ವಲ್ಪ ಜ್ವರ ಬಂದಿದ್ದು. ಈ ಟೈಮಲ್ಲಿ ಡೆಂಗ್ಯೂ ಬೇರೆ ಅಂತ ಎದುರಿಸ್ತಾ ಇದ್ದಾರೆ, ಅದು ಭಯ ಆಗ್ತಾಯಿತ್ತು. ಅದಕ್ಕೆ ಸ್ವಲ್ಪ ಟಾನಿಕ್ ಎಲ್ಲ ತಂದಿದ್ವಿ, ಮುಂಚೆನೇ ತಂದಿಟ್ಕೊಂಡ್ಬಿಡ್ತೀವಿ. ಯಶಿಗೆ ಜ್ವರ ಬರೋದು, ಕೆಮ್ಮಾಗೋದು ಅದೆಲ್ಲ ಆಗ್ತಾ ಇರುತ್ತೆ ಅಲ್ವಾ? ನಿಮ್ಮ ಮನೇಲಿ ಮಕ್ಕಳೇನಾದ್ರು ಇದ್ದರೆ ಸ್ವಲ್ಪ ಮುಂಚೆಲ್ಲ ತಂದಿಟ್ಕೊಳ್ಬೇಕಾಗುತ್ತೆ. ಅದೇ ರೀತಿ ನಾವು ಮಕ್ಕಳು ಡಾಕ್ಟ್ರ್ ಹತ್ರನೇ ಕರ್ಕೊಂಡೋಗಿ ಮುಂಚೆಲ್ಲ ಎಲ್ಲ ತಂದಿಟ್ಕೊಂಡಿದ್ವಿ. ಇವಾಗ ಪರವಾಗಿಲ್ಲ, ಚೆನ್ನಾಗಿ ಹಾಲನ್ನು ತಿನ್ನಿಸಿ ಟಾನಿಕನ್ನು ಹಾಕಿ ಸ್ವಲ್ಪ ನಾನು ಯಶು ಮಲ್ಕೊಂಡಿದ್ವಿ. ಅವಳು ತುಂಬ ಬೆವತ್ಬಿಟ್ಲು. ಇವಾಗ ಸ್ವಲ್ಪ ಪರವಾಗಿಲ್ಲ ಫ್ರೆಂಡ್ಸ್. ಆ ಯಶು ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ ಮತ್ತು ಚೆನ್ನಾಗೂ ಸಹಿತ ನಗ್ಮುಗ್ತಿಂದ ಇದ್ದಾಳೆ ಅಂತಲೇ ಹೇಳ್ಬೋದು. ಇವಾಗ ಹಾಲು ಮತ್ತು ಅವ್ರ ಮಾಮನ್ ಕರ್ಕೊಂಡೋಗಿ ಹಾಲು ಮತ್ತು ಬಿಸ್ಕೆಟನ್ನು ತರಕ್ಕೆ ಹೋಗಿದ್ದಾಳೆ. ಬ್ರೆಡ್ ಇದೆ, ಆದರೂ ಸಹಿತ ಹಾಲು ಮತ್ತು ಬಿಸ್ಕೆಟನ್ನು ತರಕ್ಕೆ ಹೋಗಿದ್ದಾಳೆ. ಅವಳು ಹಾಗೆ ಹೋಗಲಿ, ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಇವಾಗ ನಾನು ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ನೋಡ್ತಿರ್ಬೋದು ಫ್ರೆಂಡ್ಸ್, ನನ್ನ ಡ್ರೆಸ್ಸು ಚೆನ್ನಾಗಿದೆ ಅಲ್ವಾ? ಇದು ಮೀಶೋಯಿಂದ ತೊಗೊಂಬಂದಿದ್ದು. ಫುಲ್ಲು ಲಾಂಗ್ ಇದೆ, ಫಿಟ್ಟಾಗಿದೆ ಅಂತಲೇ ಹೇಳ್ಬೋದು. ಸಖತ್ತಾಗಿದೆ ಮಾತ್ರ. ನನ್ನ ಸೈಜ್ ಬಂದು ಎಸ್ ಸೈಜು. ಸಖತ್ತಾಗಿದೆ, ತುಂಬ ಕಂಫರ್ಟಬಲ್ ಇದೆ. ಮತ್ತು ಪ್ರೆಗ್ನೆನ್ಸಿಯವ್ರಿಗೂ ಸಹಿತ ತುಂಬ ಇದಾಗಿದೆ ಅಂತಲೇ ಹೇಳ್ಬೋದು. ಲೂಸಾಗಿದೆ. ಬೆಲ್ಟು ಸಹಿತ ಕೊಟ್ಟಿದ್ದಾರೆ, ಚಿಕ್ಕದಾಗಿ ಬೆಲ್ಟು ಇಲ್ಲೇ ಇದೆ, ತೋರಿಸ್ತೀನಿ ನಿಮಗೆ ನೋಡಿ. ಇದು ಬೆಲ್ಟು ಸಹಿತ ಕೊಟ್ಟಿದ್ದಾರೆ. ಬೆಲ್ಟು ಹಾಕೊಂಡಿಲ್ಲ ನಾನು, ಪ್ರೆಗ್ನೆನ್ಸಿಲಿ ಬೆಲ್ಟ್ ಹಾಕೊಳ್ಳೋಕ್ಕಾಗ್ತಿಲ್ಲ, ಹಾಗೆ ಎತ್ತಿಟ್ಬಿಟ್ಟಿದೆ. ಸೂಪರಾಗಿದೆ ಡ್ರೆಸ್ ಅಂತೂ, ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇದು ಅಷ್ಟೇ ನೋಡಿ, ಸ್ಲೀವು ಅಷ್ಟೇ, 3/4 ಸ್ಲೀವು ಸಖತ್ತಾಗಿದೆ, ಸಿಂಪಲ್ಲಾಗಿದೆ. ನಿಮಗೇನಾದ್ರು ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ಮೀಶೋಯಿಂದ ತೊಗೊಂಡಿದ್ದು, ತುಂಬ ಕಡಿಮೆ ಬೆಲೆಗೆ ಸಿಕ್ತು ನನಗೆ. ಒಂದು 230 ಒಳಗಡೆನೇ ಸಿಕ್ತು. ಒಂದು 230, 24 ಗೊತ್ತಿಲ್ಲ, ಕಡಿಮೆ ಬೆಲೆಗೆ ಸಿಕ್ತು. ಇವಾಗ ಆಲ್ಮೋಸ್ಟ್ ಒಂದು 250 ಆಗಿರ್ಬೋದೇನೋ, ಅದು ಸಹಿತ ಪರವಾಗಿಲ್ಲ ಫ್ರೆಂಡ್ಸ್, ಸಖತ್ತಾಗಿದೆ. ನೀವು ಮಕ್ಳಿಗೆ ಏನಾದ್ರು ಫೀಡ್ ಮಾಡಿಸ್ತೀರಾ ಅಂತ ಸಹಿತ ತುಂಬ ಕಂಫರ್ಟಬಲಾಗಿ ಫೀಡ್ ಮಾಡಿಸ್ಬೋದು ನೋಡಿ. ಫುಲ್ಲು ಬಟನ್ಸ್ ಇದೆ, ಇಲ್ಲಿವರೆಗೂ ಸಹಿತ ಬಟನ್ಸ್ ಇದೆ, ಚೆನ್ನಾಗಿದೆ. ಈ ಥರದ್ದು ಇನ್ನೊಂದು ನೋಡೋಕ್ಕೋದೆ ಅದು ಸಿಗಲಿಲ್ಲ, ಬರೀ ಇದೇ ಕಲರಲ್ಲಿ ಇತ್ತು. ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಇದೊಂದೇ ಸಾಕು ಅಂತ ಹಾಕ್ಕೊಂಡಿದ್ದೀನಿ. ಸೂಪರಾಗಿದೆ ಅಲ್ವಾ ಫ್ರೆಂಡ್ಸ್? ಆ ಕಂಫರ್ಟಬಲ್ಗೂ ಇದೆ, ನನಗೂ ಸಹಿತ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಕಲರ್ ಒಂದು ಇರಲಿಲ್ಲ, ಅದಕ್ಕೆ ತೊಗೊಂಡಿದ್ದೆ ಮೀಶೋದಲ್ಲಿ. ಮೀಶೋದಲ್ಲಿ ಬಟ್ಟೆ ಒಂದೊಂದು ಚೆನ್ನಾಗಿರುತ್ತೆ, ಒಂದೊಂದು ಚೆನ್ನಾಗಿರೋದೆಲ್ಲ ನೋಡಿ ತೊಗೊಳ್ಬೇಕಾಗುತ್ತೆ. ಇದು ಆಲ್ಮೋಸ್ಟ್ ಒಂದು 1 ಇಯರ್ ಹತ್ತತ್ರ ಆಯಿತು ತೊಗೊಂಡು, ಸುಮ್ಮನೆ ತೊಗೊಂಡಿದ್ದು ನೋಡಿ, ಇವಾಗ ಉಪಯೋಗ ಬರ್ತಾಯಿದೆ. ಡೆಲಿವರಿ ಆದ ನಂತರ ಫೀಡಿಂಗ್ ಮಾಡಿಸೋದಕ್ಕೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ಔಟ್ಸೈಡು ನಾವು ಹೋಗ್ಬೇಕಾದ್ರೆ ಮಗುಗೆ ಫೀಡಿಂಗ್ ಮಾಡಿಸೋದಕ್ಕೆ ತುಂಬ ಕಂಫರ್ಟಬಲ್ ಆಗಿರುತ್ತೆ. ಮತ್ತು ಜಾಸ್ತಿ ಸೆಕೆನೂ ಸಹಿತ ಆಗೋದಿಲ್ಲ, ಚಳಿಗೂ ಸಹಿತ ಪರವಾಗಿಲ್ಲ ಅಂತಲೇ ಹೇಳ್ಬೋದು. ನೋಡಿ, ಫುಲ್ ಲಾಂಗ್ ಇದೆ, ಫಿಟ್ಟಾಗಿದೆ. ಸೈಜ್ ನೋಡ್ಕೊಂಡು ತೊಗೊಳ್ಬೇಕಾಗುತ್ತೆ. ನೀವು ನೋಡಿ ತೊಗೊಳ್ಳಿ, ಹಂಗಾರೆ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಏನಾದ್ರು ಬೇಕು ಅಂದರೆ ನನ್ನ ಹಸ್ಬೆಂಡ್ ಮೊಬೈಲಲ್ಲಿ ನಾನು ತೊಗೊಂಡಿದ್ದು ಫ್ರೆಂಡ್ಸ್, ನೋಡೋಣ. ಆದರೆ ನಿಮಗೆ ಸೆಂಡ್ ಮಾಡ್ತೀನಿ, ಕೋಡ್ನ ಸೆಂಡ್ ಮಾಡ್ತೀನಿ, ಬೇಕು ಅಂತಂದರೆ ತೊಗೊಳ್ಳಿ. ಎಷ್ಟೊಂದು ಜನ ತೊಗೊಂಡಿದ್ದಾರೆ ಈ ಥರದ್ದೆಲ್ಲ. ಇವಾಗಿಂದು ಟ್ರೆಂಡ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಥರದ್ದೆಲ್ಲ ಚೆನ್ನಾಗಿರುತ್ತೆ, ಕಂಫರ್ಟೇಬಲ್ಗೂ ಸಹಿತ ಇರುತ್ತೆ, ಮಗುಗೂ ಸಹಿತ ಆರಾಮ್ಸಾಗಿ ನೀವು ಫೀಡಿಂಗ್ ಮಾಡಿಸ್ಬೋದು.
ಓಕೆ ಫ್ರೆಂಡ್ಸ್, ಇವಾಗ ಹಾಗೆ ಸಿಂಪಲ್ಲಾಗಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆಯಿಂದ ಸಂಜೆವರೆಗೂ ಫುಲ್ಲು ರೆಸ್ಟ್ ಮಾಡಿದೆ. ಬಿಸಿ ಬಿಸಿ ಸ್ನಾನ ಮಾಡಿದ್ದೆ ಅಲ್ವಾ, ತಲೆಗೆ ಬಟ್ಟೆ ಕಟ್ಟಿ ಬಟ್ಟೆ ಕಟ್ಟಿ ಅಂತ ಹೇಳ್ತಾ ಇದ್ದೆ. ಸ್ವಲ್ಪ ಸೆಕೆ ಥರ ಆಗ್ತಾಯಿತ್ತು. ಮಲ್ಕೊಂಡಿದ್ದೆ ಅಲ್ವಾ, ರಗ್ಗೊಚ್ಕೊಂಡು ಫುಲ್ಲು ಮಲ್ಕೊಂಡ್ಬಿಟ್ಟಿದ್ವಿ. ಸೆಕೆ ಥರ ಆಗ್ತಾಯಿತ್ತು. ಅದಕ್ಕೆ ಇವಾಗ ಸ್ವಲ್ಪ ಬಿಚ್ಚಿಟ್ಟಿದ್ದೀನಿ. ಇದು ಹಾಕೊಂಡು ಹತ್ತಿ ಹಾಕ್ಕೊಂಡಿದ್ದೀನಿ, ಏನಾಗೋದಿಲ್ಲ. ಹತ್ತಿ ಇಲ್ಲ ಅಂತಂದರೆ ತಲೆಗೆ ಬಟ್ಟೆ ಕಟ್ಕೊಳ್ಳಿ. ಮಗು ಸ್ವಲ್ಪ ಬೆಚ್ಚಗಿರೋಷ್ಟು ನಾವು ಬಿಸಿಯಾಗಿರ್ಬೇಕಷ್ಟೇ ಫ್ರೆಂಡ್ಸ್, ತಣ್ಣಗೇನು ಇರೋಕ್ಕೆ ಹೋಗ್ಬಾರ್ದು. ಸ್ವಲ್ಪ ನಾವು ಸಹಿತ ಬೆಚ್ಚಗಿದ್ರೆ ಸಾಕು. ಮಗುಗೆ ಫೀಡ್ ಮಾಡಿಸೋದ್ರಿಂದ ಕೆಮ್ಮು ಮತ್ತು ತುಂಬ ಕೋಲ್ಡ್ ಆಗಬಾರ್ದು ಅಲ್ವಾ ಮಗುಗೆ, ಅದಕ್ಕೋಸ್ಕರ ತಲೆಗೆ ಬಟ್ಟೆ ಕಟ್ಕೊಳ್ಳಿ, ಕಾಲಿಗೆ ಸಾಕ್ಸ್ ಹಾಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ ಇವಾಗ. ಓಕೆ ಫ್ರೆಂಡ್ಸ್, ಮತ್ತು ಇನ್ನೊಂದು ಹೇಳಬೇಕು ಅಂತ ಅಂದರೆ, ನಮ್ಮ ಸಣ್ಣ ಪಾಪುದು ಇಲ್ಲೇ ತೊಡೆ ಮೇಲೆ ಮಲ್ಕೊಂಡಿದ್ದಾಳೆ. ನಮ್ಮ ಸಣ್ಣ ಪಾಪುದು ಬಂದ್ಬಿಟ್ಟು ನೇಮನ್ನು ಇಡಬೇಕು ಫ್ರೆಂಡ್ಸ್. ಯಾವ ನೇಮು ಅಂತ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಯಾವ ಹೆಸ್ರಲ್ಲಿ ಬಂದಿದೆ ಅಂತಲೂ ಸಹಿತ ನಾನು ಹೇಳ್ತಾ ಹೋಗ್ತೀನಿ. ನಮ್ಮ ಪಾಪುದು ಯಾವ ಹೆಸ್ರಲ್ಲಿ ಬಂದಿದೆ ಅಂತಂದರೆ, ಹುಟ್ಟಿದಗಳಿಗೆ ತುಂಬ ಚೆನ್ನಾಗಿದೆಯಂತೆ ಕೇಳಿದ್ವಿ, ಅದೊಂದು ತುಂಬ ಖುಷಿ ಆಯಿತು. ಯಶುದು ಬಂದುಬಿಟ್ಟು 3 ವರ್ಷ ಚೆನ್ನಾಗಿರ್ಲಿಲ್ವಂತೆ, ಅದೊಂದು ಸಖತ್ತು ಬೇಜಾರಾಯ್ತು ನಮಗೆ. ಯಶುದು ಬಂದು 3 ವರ್ಷ ಚೆನ್ನಾಗಿರಲಿಲ್ಲ. ಇವಾಗ ಅವಳಿಗೆ ಸ್ವಲ್ಪ ಆಗಸ್ಟ್ ಆದರೆ 3 ವರ್ಷ ಕಂಪ್ಲೀಟಾಗಿ 4 ವರ್ಷಕ್ಕೆ ಬೀಳುತ್ತೆ, ಚೆನ್ನಾಗಿರುತ್ತೆ. ಪರವಾಗಿಲ್ವಂತೆ, ಚೆನ್ನಾಗಿರುತ್ತೆ. ಪಾಪದು ಹುಟ್ಕಿಂದಲೂ ಸಹಿತ ಜಾತಕ ಚೆನ್ನಾಗಿದೆ. ಒಂದು ನಿಮಿಷ ಮುಂದೆ ಆಗಿದ್ರು ಒಂದು ನಿಮಿಷ ಹಿಂದೆ ಆಗಿದ್ರು ಸಹಿತ ಚೆನ್ನಾಗಿರಲಿಲ್ಲ ಆ ಒಂದು ಗಳಿಗೆ ಅಂತ ಹೇಳ್ತಾಯಿದ್ರು. ಇವಾಗ ಪಾಪದು ಗಳಿಗೆ ಚೆನ್ನಾಗಿದೆ, ಎಲ್ಲದೂ ಸಹಿತ ಹುಟ್ಟಿದ್ದು ಇದು ಜಾತಕ ಚೆನ್ನಾಗಿದೆ. ಆದರೆ ನೇಮು ನೀವು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್, ಯಾವ ನೇಮ್ ಇಡಬೇಕು ಅಂತ. ಹೆಸರನ್ನು ಹೇಳ್ತಾ ಹೋಗ್ತಾ, ಇದು ಸಾರಿ ಅಕ್ಷರನ ಯಾವುದು ಅಂತ ಸ್ಪೆಲ್ಲಿಂಗನ್ನು ಹೇಳ್ತಾ ಹೋಗ್ತೀನಿ. ಎರಡು ಹೆಸರು ಬಂದಿದೆ ಅಂತಲೇ ಹೇಳ್ಬೋದು. ಫಸ್ಟ್ನೇ ಅಕ್ಷರ ಬಂದ್ಬಿಟ್ಟು ಆ ಇಂದ ಬಂದಿದೆ. ಫಸ್ಟ್ ಆ ಬರುತ್ತೆ ನೋಡಿ, ಆ ಇಂದ ಬಂದಿದೆ. ಅದಕ್ಕೂ ಯಾವ್ದಾದ್ರು ಒಂದು ಒಳ್ಳೆ ಹೆಸರಿದ್ರೆ ಹೇಳಿ, ಮತ್ತು ಮೀನಿಂಗ್ಫುಲ್ಲಾಗಿರಬೇಕು, ಚೆನ್ನಾಗಿರಬೇಕು. ಮತ್ತು ಇನ್ನೊಂದು ಹೆಸರು ಬಂದ್ಬಿಟ್ಟು, ಇನ್ನೊಂದು ಅಕ್ಷರ ಬಂದ್ಬಿಟ್ಟು ಹೂ ಇಂದ, ಈ ಹೂ ಬರುತ್ತೆ ನೋಡಿ, ಅದರಿಂದ ನಾನು ಹುಡುಕ್ತಾ ಇದ್ದೀನಿ. ಯಾವುದು ಅಷ್ಟೊಂದು ನನಗೆ ಇಷ್ಟ ಆಗ್ತಾ ಇಲ್ಲ. ಯಶುದು ಒಂದೇ ಅಕ್ಷರದಿಂದ ಬಂದಿತ್ತು, ಯಾಯಿಂದ ಬಂದಿತ್ತು ಅಲ್ವಾ. ಎಲ್ಲ ಸರ್ಚ್ ಮಾಡಿ ಯಶಿಕಾ ಅಂತ ಇಟ್ವಿ. ಯಶು ಅಂತ ಕರೆಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಮೀನಿಂಗ್ಫುಲ್ಲಾಗೂ ಇತ್ತು ಅಂತ ನಾನು ಯಶಿಕಾ ಅಂತ ಕಟ್ಟಿದ್ವಿ. ಇದಕ್ಕೆ ನನಗೆ ಗೊತ್ತಾಗ್ತಿಲ್ಲ ಸಣ್ಣ ಪಾಪುಗೆ ಯಾವ್ದು ಇಡಬೇಕು ಅಂತ. ಅದಕ್ಕೋಸ್ಕರನೇ ಪ್ಲೀಸ್ ನನಗೆ ಆ ಅಕ್ಷರದಿಂದ ಮತ್ತು ಹೂ ಅಕ್ಷರದಿಂದ ಯಾವ್ದಾದ್ರು ಒಂದು ಒಳ್ಳೆ ಹೆಣ್ಣು ಪಾಪುಗೆ ಹೆಸರಿದ್ರೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನೋಡೋಣ, ಆದರೆ ನನಗೆ ಇಷ್ಟ ಆದರೆ ಖಂಡಿತವಾಗಿ ನಾನು ಅದನ್ನೇ ಇಡ್ತೀನಿ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಮತ್ತು ಇನ್ನೊಂದು ಹೇಳಬೇಕು ಅಂದರೆ, ನಾಮಕರಣ ಯಾವಾಗ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ಎಷ್ಟೋ ಜನ ಕೇಳಿದ್ದೀರಾ ನಾಮಕರಣ ಯಾವಾಗ ಮಾಡ್ತೀರಾ. ನಮ್ಮ ಸೈಡು 9 ದಿನಕ್ಕೆ ಮಾಡ್ತೀವಿ, 11 ದಿನಕ್ಕೆ ನಾಮಕರಣ ಮಾಡಿಬಿಡ್ತೀವಿ, ತೊಟ್ಲು ಶಾಸ್ತ್ರ ಆದಮೇಲೆ ನಾಮಕರಣ ಆವಾಗಲೇ ಮಾಡ್ತೀವಿ ಅಂತ ಕೇಳ್ತಾ ಇದ್ರಿ. ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ ಅಲ್ವಾ ಫ್ರೆಂಡ್ಸ್, ಎಲ್ಲ ಊರಲ್ಲೂ ಸಹಿತ ಒಂದೇ ಥರ ಇರೋದಿಲ್ಲ, ಬೇರೆ ಬೇರೆ ಥರನೇ ಒಂದೊಂದು ಊರಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು ನಾಮಕರಣನ. ನಮ್ಮ ಕಡೆ ಬಂದ್ಬಿಟ್ಟು, ನಮ್ಮ ಊರ ಸೈಡ್ ಬಂದ್ಬಿಟ್ಟು ನಾಮಕರಣನ ಬಂದ್ವಿ 9 ತಿಂಗಳು ಮಗುಗೆ ಆದಮೇಲೆ ಯಾವಾಗ ಬೇಕಾದ್ರೂ ನಾಮಕರಣ ಮಾಡ್ಬೋದು. ಆವಾಗ ನಾವು ಹೆಸರಿಡ್ತೀವಿ. ಒಬ್ಬೊಬ್ಬರು ಹುಟ್ಟಿದ ತಕ್ಷಣವೇ ಹೆಸರಿಡ್ತಾರೆ, ಹುಟ್ಟಿದ್ದು ಒಂದು 3 ದಿನಕ್ಕೆ ಹೆಸರಿಡ್ತಾರೆ, ಮತ್ತು ಸೂತ್ಕ ಕಳ್ಕೊಂಡಿದ್ಮೇಲೆ ಮಗುಗೆ ನಾಮಕರಣ ಮಾಡ್ತಾರೆ.
ಹಾಗೆ ನಮ್ಮ ಕಡೆಯೂ ಸಹಿತ 9 ತಿಂಗಳಿಗೆ ಹೆಸರನ್ನು ಇಡ್ತೀವಿ ಫ್ರೆಂಡ್ಸ್. 9 ತಿಂಗಳಾದಮೇಲೆ 1 ದಿನ, 2 ದಿನ, 3 ದಿನ ಆಗಿರ್ಬೋದು, ದೇವಸ್ಥಾನದ ಹತ್ರ ಇಲ್ಲ ಮನೆ ಹತ್ರ ಎಲ್ಲಿ ಬೇಕಾದ್ರೂ ನಾವು ನಾಮಕರಣನ ಹೆಸರಿಟ್ಟು ಕರಿತೀವಿ ಅಂತಲೇ ಹೇಳ್ಬೋದು. ನಾಮಕರಣಕ್ಕೆ ಒಬ್ಬೊಬ್ಬರು ನಾನ್ ವೆಜ್ ಮಾಡ್ತಾರೆ, ಒಬ್ಬೊಬ್ಬರು ಬಂದು ಸ್ವೀಟನ್ನು ಮಾಡ್ತಾರೆ. ನಮ್ಮ ಸೈಡ್ ಬಂದುಬಿಟ್ಟು ನಾನ್ ವೆಜ್ಜನ್ನು ಮಾಡ್ತಾರೆ, ಆದರೆ ನಾವು ಮಾಡೋದಿಲ್ಲ. ದೇವಸ್ಥಾನದಲ್ಲಿ ಮಾಡೋದ್ರಿಂದ ನಾನ್ ವೆಜ್ಜನ್ನು ಮಾಡೋದಿಲ್ಲ. ಟೆಂಪಲಲ್ಲಿ ಮಾಡೋದ್ರಿಂದ ನಾವು ನಾನ್ ವೆಜ್ ಏನು ಮಾಡೋ ಹಾಗಿಲ್ಲ, ವೆಜ್ಜಲ್ಲೇ ಮಾಡ್ತೀವಿ ಅಂತಲೇ ಹೇಳ್ಬೋದು. ಸಿಹಿ ಊಟ ಮಾಡ್ತೀವಿ. ಬಾ. ನಿಮ್ಮ ಕಡೆ ಯಾವ ರೀತಿ ನಾಮಕರಣ ಮಾಡ್ತೀರಾ ಮತ್ತು ಎಷ್ಟು ತಿಂಗ್ಳಿಗೆ ನಾಮಕರಣ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇನ್ನೂ ಒಬ್ಬರು 7 ಮಂತಿಗೂ ಸಹಿತ ಮಾಡ್ತಾರೆ. ನಮ್ಮ ಸೈಡ್ ಬಂದು 9 ತಿಂಗಳಿಗೆ ಮಾಡ್ತೀವಿ ಫ್ರೆಂಡ್ಸ್. ಆ ಪಾಪದು ಅಷ್ಟೇ 9 ತಿಂಗಳು ಆದಮೇಲೆ ನಾವು ನಾಮಕರಣ ಮಾಡ್ತೀವಿ. ಇವಾಗ ಸದ್ಯಕ್ಕೆ ಹೆಸರನ್ನ ಇವಾಗಲೇ ಕರೆಯೋಣ ಅಂತ ಇದ್ದೀವಿ. ಅದಕ್ಕೋಸ್ಕರನೇ ಯಾವುದು ಹೆಸರು ಅಂತ ಪ್ಲೀಸ್ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಯಾವ್ದಾದ್ರು ಒಂದು ಒಳ್ಳೆ ಹೆಸರಿದ್ರೆ, ಆಯಿಂದ ಹೂವಿಂದ ಒಂದು ಒಳ್ಳೆ ಹೆಸರಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಹುಡುಗ ಸರ್ಚ್ ಮಾಡ್ತಾ ಇದ್ದೀನಿ, ಒಂದೊಳ್ಳೆ ಮೀನಿಂಗ್ಫುಲ್ ಹೆಸರು ಬೇಕಾಗುತ್ತೆ, ಅದಕ್ಕೆ ಸರ್ಚ್ ಮಾಡ್ತಾಯಿದ್ದೀನಿ. ಯಾವುದು ಸಹಿತ ಅಷ್ಟೊಂದು ಲೈಕ್ ಆಗ್ತಾಯಿಲ್ಲ, ನೋಡೋಣ. ನಾನು ಸರ್ಚ್ ಮಾಡ್ತೀನಿ, ನೀವು ಸಹಿತ ಖಂಡಿತವಾಗಿ ಒಂದೊಳ್ಳೆ ನೇಮನ್ನು ಕೊಡಿ ಅಂತ ಕೇಳ್ತೀನಿ. ಓಕೆ ಬನ್ನಿ, ಇವಾಗ ಸಂಜೆ ಆಗ್ತಾ ಬರ್ತಾ ಇದೆ ಅಲ್ವಾ. ಅಮ್ಮ ಕಾಫಿ ಕಾಸ್ಕೊಂಬಂದಿದ್ದಾರೆ. ಹಾಲು ಕುಡಿಬೇಕಿತ್ತು, ಬೆಳಗ್ಗೆ ಹಾಲು ಕುಡ್ದಿದ್ದೀನಿ, ಮತ್ತು ಮಧ್ಯಾಹ್ನ ಹಾಲು ಅನ್ನ ತಿಂದಿದ್ದೀನಿ. ಬೇಜಾರಾಗುತ್ತೆ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ತಲೆನೋವ್ತಾ ಇದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಿಂಪಲಾಗಿ ಕಾಫಿ ಪೌಡರನ್ನು ಹಾಕಿಸಿ ಕಾಫಿನ ಮಾಡಿಸ್ಕೊಂಡಿದ್ದೀನಿ. ಕಾಫಿ ಆ್ಯಂಡ್ ಬ್ರೆಡ್ಡನ್ನು ಕುಡ್ಕೊಂಬಿಡ್ತೀನಿ, ಚೆನ್ನಾಗಿರುತ್ತೆ ಅಂತ ಹೇಳಿ. ಇವಾಗ ಸ್ವಲ್ಪ ಹಾಗೆ ರೆಸ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಖುಷಿಯಾಗಿದ್ದೀನಿ ಅಂತಲೇ ಹೇಳ್ಬೋದು. ಪರವಾಗಿಲ್ಲ ನೋಡಿ, ಯಶು ಬಂದು ಎಷ್ಟು ಡಿಸ್ಟರ್ಬ್ ಮಾಡ್ತಿದ್ದಾಳೆ ಅಂತ ಅಂದರೆ ತುಂಬ ಡಿಸ್ಟರ್ಬ್ ಮಾಡ್ತಾ ಇದ್ದಾಳೆ. ಪಾಪ ಎದ್ದಿದ್ದಾಳೆ, ನನ್ನ ತಮ್ಮ ಕೈಲಿ ಕೊಟ್ಟಿದ್ದೀನಿ. ಯಾವಾಗಲೂ ನಾವೇ ಇಟ್ಕೊಂಡ್ಬಿಟ್ರೆ ಚಿಕ್ಕ ಮಕ್ಕಳು ನಮ್ಮನ್ನೇ ಕೇಳ್ಕೊಂಡ್ಬಿಡ್ತಾಳೆ. ಸಣ್ಣ ಪಾಪ ಅಲ್ಲೇ ರೂಢಿ ಆಗಿಬಿಟ್ಟಿದ್ದಾಳೆ. ಸಣ್ಣ ಪಾಪು ಅಲ್ಲೇ ರೂಢಿ ಆಗಿಬಿಟ್ಟಿದ್ದಾಳೆ ಫ್ರೆಂಡ್ಸ್. ನಾನು ಎತ್ಕೊಂಡ್ರೆ ಸುಮ್ಮನಿರ್ತಾಳೆ, ಬೇರೆ ಎತ್ಕೊಂಡ್ರೆ ಅಳೋದು. ಮತ್ತು ಕೆಳಗೆ ಹಾಕಿದ ತಕ್ಷಣವೇ ತುಂಬ ಹತ್ಬಿಡ್ತಾಳೆ. ಎನಿ ಟೈಮ್ ತೊಡೆ ಮೇಲೆ ಮಲ್ಕೊಂಡಿರಬೇಕು, ಅದೊಂದು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಹಂಗೆ ರೂಢಿ ಮಾಡಬಾರ್ದು, ಅದಕ್ಕೆ ನಾನು ತಮ್ಮನ ಕೈಲಿ ಕೊಟ್ಟಿದ್ದೀನಿ, ಸ್ವಲ್ಪ ರೂಢಿ ಆಗಲಿ ಅಂತ. ನಾವೇ ಎತ್ಕೊಂಡ್ಬಿಟ್ರೆ ನಮ್ಮನ್ನೇ ಕೇಳ್ತಾ ಇರ್ತವೆ ಮಕ್ಕಳು, ಅದಕ್ಕೆ ಎಲ್ಲೋ ಔಟ್ಸೈಡ್ ಹೋಗೋದಕ್ಕೆ ಬಿಡೋದಿಲ್ಲ. ಸ್ವಲ್ಪ ಅವ್ರ ಕೈಲಿ ಕೊಟ್ಟರೆ ಸ್ವಲ್ಪ ಅಡ್ಜಸ್ಟ್ ಆಗ್ತಾರಲ್ವ, ಅದಕ್ಕೆ ಈಗಲಿಂದಲೇ ನಾನು ತಮ್ಮನ ಕೈಲಿ ಕೊಟ್ಟು ರೂಢಿ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಅಮ್ಮ ಎತ್ಕೊಂಡು ಹಾಡು ಹೇಳ್ತಾ ಇದ್ದಾರೆ. ನಾನಂತೂ ಹಾಡು ಹೇಳೋಕ್ಕೆ ಬರೋಲ್ಲ, ಜೋಜೋ ಹಾಡು ಹೇಳ್ತಾರೆ ನೋಡಿ, ಅದು ಯಾವುದು ಬರೋದೇ ಇಲ್ಲ. ಏನೇನಾದ್ರು ಒಂದು ಹೇಳ್ತಾ ಇರ್ತೀನಿ ಫ್ರೆಂಡ್ಸ್. ಅಮ್ಮ ನೋಡಿ ನಗ್ತಾ ಇರ್ತಾರೆ, ಏನೇನೋ ಸೇರ್ಕೊಂಡು ಹೇಳ್ತಾ ಇರ್ತೀಯಲ್ಲಮ್ಮ, ಯಾವುದೋ ಸೇರಿಸ್ಕೊಂಡು ಹೇಳ್ತಾ ಇರ್ತೀಯ ಅಂತ ಹೇಳ್ತಾ ಇರ್ತಾರೆ. ಬರೋದಿಲ್ಲ, ಮಗು ಮಲ್ಕೊಳ್ಳಿ ಅಂತ ಏನೇನಾದ್ರು ಹೇಳ್ತಾ ಇರ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಕಾಫಿನ ಕುಡ್ದು ಬ್ರೆಡ್ಡನ್ನು ತಿಂತೀನಿ. ಇನ್ನೇನಿಲ್ಲ, ಇವತ್ತು ಖುಷಿಯಾಗಿದ್ದೀನಿ ಅಂದರೆ ಸ್ವಲ್ಪ ಹಾಗೆ ಏನೋ ಒಂಥರ ಜಾಸ್ತಿ ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ, ಅದಕ್ಕೆ ಖುಷಿಯಾಗಿದ್ದೀನಿ. ಮತ್ತು ನನಗಂತೂ ನಿದ್ದೆ ಬೇಕೇ ಬೇಕು, ಮುಂಚೆಯಿಂದಲೂ ಸಹಿತ ನನಗೆ, ಇವಾಗಲಿಂದ ಅಂತಲ್ಲ, ಮುಂಚೆಯಿಂದಲೂ ಜಾಸ್ತಿ ನಿದ್ದೆ ಇದ್ದರೆ ಸ್ವಲ್ಪ ಖುಷಿಯಾಗಿರ್ತೀನಿ. ಇಲ್ಲ ಅಂತಂದರೆ ಸಖತ್ತು ಸಿಟ್ಟೆಲ್ಲ ಕೋಪ ಎಲ್ಲ ಬರ್ತಾ ಇರುತ್ತೆ. ಬಾಣಂತನದಲ್ಲೂ ಅಷ್ಟೇ ಚೆನ್ನಾಗಿ ನಿದ್ದೆ ಬೇಕಾಗುತ್ತೆ. ಆ ಮಗು ನೈಟೆಲ್ಲ ಎದ್ದಿರುತ್ತೆ, ಅದೆಲ್ಲ ತಡ್ಕೋಬೇಕಲ್ವ, ಅದಕ್ಕೆ ಸ್ವಲ್ಪ ಇವತ್ತು ಬೆಳಗ್ಗೆ ಫುಲ್ಲು ಚೆನ್ನಾಗಿ ಮಲ್ಕೊಂಡಿದ್ದೀನಿ, ಸ್ನಾನ ಮಾಡ್ಕೊಂಡು, ಅದಕ್ಕೆ ಖುಷಿಯಾಗಿದ್ದೀನಿ. ಬಾಣಂತನ ಅಂತ ಹೇಳ್ಬಿಟ್ಟು ಅಯ್ಯೋ ಸ್ಟಿಚಸ್ ಹಾಕಿದ್ದಾರೆ, ಅಲ್ಲೆಲ್ಲ ನೋವು, ಮತ್ತು ಮಗು ನೋಡ್ಕೋಬೇಕು, ಅದೆಲ್ಲ ಏನು ಯೋಚನೆ ತೊಗೊಬಿಡಿ. ಅದೆಲ್ಲ ಏನು ಯೋಚನೆ ತೊಗೊಳ್ಬಾರ್ದು ಫ್ರೆಂಡ್ಸ್. ತುಂಬ ಖುಷಿಯಾಗಿರಬೇಕು, ಹ್ಯಾಪಿಯಾಗಿರಬೇಕು. ಏನೇ ನೋವಿದ್ರೂ ಸಹಿತ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಇವಾಗ ಸದ್ಯಕ್ಕೆ ನನಗೆ ನೋವಿರುತ್ತೆ, ಆಮೇಲೆ ನೋವಿರೋದಿಲ್ವಲ್ಲ ಅಂತ ಹೇಳ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊಂಡು ಮಗು ಜೊತೆ ಖುಷಿ ಖುಷಿಯಾಗಿ ಇದ್ದರೆ ನಾವು ಸಹಿತ ಖುಷಿಯಾಗಿರ್ತೀವಿ. ಜಾಸ್ತಿ ಈ ಟೈಮಲ್ಲೂ ಸಹಿತ ಟೆನ್ಷನ್ ತೊಗೋಬಾರ್ದು ಅಲ್ವಾ? ನಾನು ಸ್ವಲ್ಪ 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 ವಿಷಯಕ್ಕೂ ಸಹಿತ ಜಾಸ್ತಿ ಟೆನ್ಷನ್ ತೊಗೊಬಿಡ್ತೀನಿ, ಆ ಥರದವಳು. ಅದಕ್ಕೆ ಜಾಸ್ತಿ ಟೆನ್ಷನ್ ತೊಗೊಂಡಾಗೆ ಆರಾಮ್ಸಾಗಿ ಯಾರೆಲ್ಲ ಬಾಣ್ತಿರ್ತೀರ ಆರಾಮ್ಸಾಗಿ ಇದೆ ಅಂತ ಕೇಳ್ತೀನಿ. ಓಕೆ ಫ್ರೆಂಡ್ಸ್, ಇದನ್ನೇ ಹೇಳೋಕೆ ಬಂದೆ, ಪಾಪುದು ಯಾವುದು ನೇಮ್ ಇಡಬೇಕು ಅಂತ ಇಷ್ಟಿರೋ ಕನ್ಫ್ಯೂಸನಲ್ಲಿದ್ದೆ. ವಿಡಿಯೋದಲ್ಲಿ ಹೇಳೋಣ ಹೇಳೋಣ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಇರಲಿಲ್ಲ. ಅದಕ್ಕೆ ಇವತ್ತು ಫೈನಲಾಗಿ ನಾನು ಸಪ್ರೇಟಾಗಿ ವಿಡಿಯೋ ಮಾಡಿಬಿಡೋಣ, ನಿಮಗೂ ಸಹಿತ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಆ ಇಂದ ಮತ್ತು ಹೂವಿಂದ ಅಕ್ಷರದಿಂದ ಯಾವ್ದಾದ್ರು ಪಾಪುಗೆ ಒಂದೊಳ್ಳೆ ನೇಮ್ ಇದ್ದರೆ ಹೇಳಿ ಅಂತ ಕೇಳ್ಕೊತೀನಿ ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ಮತ್ತು ಜಾತಕನೂ ಸಹಿತ ತುಂಬ ಚೆನ್ನಾಗಿದೆ ಪಾಪುದು ಜಾತಕ ಬಂದ್ಬಿಟ್ಟು. ಅಷ್ಟೇ, ನಾವು ಬಂದ್ಬಿಟ್ಟು 9ನೇ ತಿಂಗಳಿಗೆ ನಾಮಕರಣ ಮಾಡ್ತೀನಿ. ಆವಾಗ ಮಾಡಿದಾಗ ವೀಡಿಯೋದಲ್ಲಿ ತೋರಿಸ್ತೀವಿ. ಮತ್ತು ನಮ್ಮ ಅತ್ತೆ ಊರಿಗೂ ಸಹಿತ ಹೋಗ್ತೀವಿ ಇನ್ನೊಂದು ಸ್ವಲ್ಪ ದಿನ, ಯಾವಾಗ ಅಂತಲೂ ಸಹಿತ ಹೇಳ್ತೀನಿ. ಇನ್ನೊಂದು ಸ್ವಲ್ಪ ದಿನ ಅಂದರೆ ಇನ್ನೂ ಒಂದು 2-3 ತಿಂಗಳು ಹೋಗಬೇಕು. ನಮ್ಮ ಅತ್ತೆ ಊರಿಗೂ ಸಹಿತ ಹೋಗ್ತೀವಿ ಆಮೇಲೆ. ಓಕೆನಾ ಫ್ರೆಂಡ್ಸ್? ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸಿಂಪಲಾಗಿತ್ತು, ಹಾಗೆ ಸುಮ್ಮನೆ ಏನಾದ್ರು ನಿಮ್ಮ ಜೊತೆ ಮಾತಾಡೋಣ ಅಂತ ಬಂದೆ. ಸ್ವಲ್ಪ ಬೇಜಾರಾಗ್ತಾ ಇತ್ತಲ್ವ, ಅದಕ್ಕೆ ತುಂಬ ಖುಷಿಯಾಗಿ ಸಹಿತ ಇದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಾನು ಮಾಡುವಂಥ ಎಲ್ಲ ವೀಡಿಯೋಸ್ ಸಹಿತ ನಿಮ್ಮ ಮೊಬೈಲ್ಗೆ ಫಸ್ಟು ವಿಡಿಯೋ ಬರಬೇಕು ಅಂದರೆ ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ ಅಲ್ವಾ ಫ್ರೆಂಡ್ಸ್, ಅದನ್ನು ಕ್ಲಿಕ್ ಮಾಡಿ. ಯಾರೂ ಕ್ಲಿಕ್ಕೇ ಮಾಡ್ತಾಯಿಲ್ಲ. ನೀವು ಕ್ಲಿಕ್ ಮಾಡೋದ್ರಿಂದ ನಿಮ್ಮ ಮೊಬೈಲ್ಗೆ ಫಸ್ಟ್ ಬರುತ್ತೆ ನನ್ನ ವೀಡಿಯೋಸು. ಅದಕ್ಕೆ ಪ್ಲೀಸ್ ಪ್ಲೀಸ್ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ಏನಾದ್ರು ನೋಡ್ತಾಯಿದ್ರೆ ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. Chini ಬಾಯ್ ಮಾಡು. ಯಶು ಇಲ್ಲೇ ಇದ್ದಾಳೆ, ಪರವಾಗಿಲ್ಲ. ಇವಾಗ ನೋಡಿ ಹೆಂಗೆ ಮಲ್ಕೊಂಡಿದ್ದಾಳೆ ಅಂತ. ಬಾಯ್ ಮಾಡ್ತೀನಿ ಯಶು, ಬಾಯ್ ಮಾಡಮ್ಮ ಬೇಗ. ಆಫ್ ಮಾಡ್ತೀನಿ, ಬಾಯ್ ಮಾಡು ಬೇಗ, ಬಾಯ್ ಮಾಡು, ಬಾಯ್ ಮಾಡಮ್ಮ. ಅವಳು ಪಾಪ ಜ್ವರ ಬಂದಿದೆ ಅಲ್ವಾ, ಸಪ್ಪಗಿದ್ದಾಳೆ. ಚಿನ್ನಿ ಸ್ಮೈಲ್ ಮಾಡು, ಹೋಗ್ಲಿ ಅವ್ರಿಗೆ. ಸ್ಮೈಲ್ ಮಾಡು, ಸ್ಮೈಲ್ ಮಾಡು. ಪ್ಲೈನ್ ಕಿಸ್, ಪ್ಲೈನ್ ಕಿಸ್ ಕೊಡು. Okay friends, bye bye.